ಚುನಾವಣೆ ಹಿನ್ನೆಲೆ ಸಾಮಾಜಿಕ ಜಾಲತಾಣಗಳಲ್ಲಿ ಪಕ್ಷಗಳ ನಡುವೆ ಕೆಸರೆರಚಾಟ ಜೋರಾಗಿದೆ. ಅದರಲ್ಲೂ ಕೂಡ ಮಂಡ್ಯ ರಾಜಕೀಯದಲ್ಲಿ ಚುನಾವಣೆ ಹಿನ್ನೆಲೆ ಇದೀಗ ಸಾಮಾಜಿಕ ಜಾಲತಾಣಗಳಲ್ಲಿ ನೋಡ್ತಾ ಇದ್ರೆ ನಿರಂತರವಾಗಿ ಅಲ್ಲಿ ಫೈಟ್ಗಳು ಆಗ್ತಾನೆ ಇರ್ತವೆ. ಆದರೆ ಈಗ ಮತದಾರನ ಕಟ್ಟಿ ಹಾಕೋದಕ್ಕೆ ಜೆಡಿಎಸ್ನಿಂದ ಆಣೆ ಪ್ರಮಾಣದ ಗಿಮಿಕ್ ಆಗ್ತಿದೆ ಅಂತ ಆರೋಪ ಕೇಳಿ ಬರ್ತಾ ಇದೆ. ಮಂಜುನಾಥನ ಫೋಟೋನ ಕೊಟ್ಟು ನಮಗೆ ವೋಟ್ ಹಾಕಬೇಕು ಅಂತ ಆಣೆ ಮಾಡಿಸ್ತಿದ್ದಾರೆ ಅಂತ ಈಗ ಗಂಭೀರವಾದಂಥ ಆರೋಪ ಜೆಡಿಎಸ್ನ ಮೇಲೆ ಬಂದಿರೋದು. ಆಣೆ ಮಾಡಿಸಿ ಮತದಾರರನ್ನ ಕಟ್ಟಿ ಹಾಕೋದಕ್ಕೆ ಜೆಡಿಎಸ್ ಯತ್ನವನ್ನ ಮಾಡ್ತಿದೆ ಅಂತ ಫೇಸ್ಬುಕ್ನಲ್ಲಿ ಪೋಸ್ಟ್ ಬಂದಿದೆ. ಸಾಮಾಜಿಕ ಜಾಲತಾಣದಲ್ಲಿ ಈ ರೀತಿಯಾದಂಥ ಗಂಭೀರವಾದಂಥ ಆರೋಪ ಬಂದಿರೋದು. ಎಲ್ರಿಗೂ ಕೂಡ ಈ ರೀತಿಯಾಗಿ ಫೋಟೋನ ಕೊಟ್ಟು ಅದರ ಮೇಲೆ ಪ್ರಮಾಣ ಮಾಡಿಸಿ ನೀವು ನಮಗೆ ವೋಟ್ ಹಾಕಬೇಕು ಅನ್ನೋ ರೀತಿಯಾಗಿ ಪ್ರಮಾಣ ತೆಗೆದುಕೊಳ್ತಾ ಇದ್ದಾರೆ ಅಂತ ಅಂಬರೀಷ್ the rebel ಅನ್ನೋ ರೀತಿಯಾಗಿ ಅಭಿಷೇಕ್ ಅಭಿಷೇಕ್ the rebel ಅನ್ನೋ ಒಂದು ಪೇಜ್ನಲ್ಲಿ ಇದೀಗ ಆ ಒಂದು ಫೇಸ್ಬುಕ್ ಪೋಸ್ಟ್ ಬಂದಿರೋದು. ನೀವೀಗ ನೋಡ್ತಾ ಇದ್ರೆ ಅಲ್ಲಿ ಫೋಟೋಗಳನ್ನು ಕೂಡ ಈ ರೀತಿಯಾಗಿ ಫೋಟೋಗಳನ್ನು ತೋರಿಸಿ, ಧರ್ಮಸ್ಥಳ ಮಂಜುನಾಥನ ಫೋಟೋನ ತೋರಿಸಿ ಅದರ ಮೇಲೆ ಆಣೆ ಪ್ರಮಾಣ ಮಾಡಿಸಿಕೊಂಡು ನೀವು ನಮಗೆ ವೋಟ್ ಹಾಕಬೇಕು, ಯಾಕೆ ಈ ರೀತಿಯಾಗಿ ದೇಶದ ದುರಂತ ನೀವು ಅಂತ ಹೇಳಿ ಅಲ್ಲಿ ಅಭಿಷೇಕ್ the rebel ಅನ್ನೋ ಒಂದು ಪೇಜ್ ಏನಿದೆ ಅದರಿಂದ ಈ ಒಂದು ಫೋಟೋನ ಅಪ್ಲೋಡ್ ಮಾಡಲಾಗಿದೆ. ಮಾದರಿ ಬ್ಯಾಲೆಟ್ ಪೇಪರ್ ಜೊತೆಗೆ ಮಂಜುನಾಥ ಸ್ವಾಮಿಯ ಫೋಟೋನ ತೋರಿಸಿ ಅದರ ಮೇಲೆ ಆಣೆ ಆಣೆ ಪ್ರಮಾಣ ಮಾಡಿಸ್ಕೊಂಡು ನಮಗೆ ವೋಟ್ ಹಾಕಿ ಅಂತ ಜೆ ಡಿ ಎಸ್ನ ಕಾರ್ಯಕರ್ತರು ಅಲ್ಲಿ ಮಾಡಿಸ್ತಿದ್ದಾರೆ, ಪ್ರಮಾಣ ಮಾಡಿಸ್ತಿದ್ದಾರೆ ಅಂತ. ಆದರೆ ಇದು ಸುಳ್ಳು ಸುಳ್ಳು ಫೋಟೋ, ಇದೆಲ್ಲ ಸುಮ್ಮನೆ ವೈರಲ್ ಮಾಡ್ತಿರೋದು, ಇದೆಲ್ಲ ಕುತಂತ್ರ ಅಂತ ಹೇಳಿ ಜೆ ಡಿ ಎಸ್ನ ಕಾರ್ಯಕರ್ತರು, ಸ್ಥಳೀಯ ನಾಯಕರು ಈಗ ಹೇಳ್ತಿದ್ದಾರೆ. ಚುನಾವಣೆ ಹಿನ್ನೆಲೆ ನಾಳೆ ಮಂಡ್ಯದಲ್ಲಿ ಚುನಾವಣೆ ಇರುತ್ತೆ. ಆದರೆ ಅದಕ್ಕೂ ಒಂದು ದಿನ ಮುನ್ನ ಇವತ್ತು ಈ ರೀತಿಯಾಗಿ Abhishek Ambareesh the rebel ಅನ್ನೋ ಒಂದು ಪೇಜ್ ಏನಿದೆ ಅದರಲ್ಲಿ ಇ ವಿ ಎಂ ಮಷಿನ್ ಒಂದು ಫೋಟೋ, ಅದರ ಜೊತೆಗೆ ಧರ್ಮಸ್ಥಳ ಮಂಜುನಾಥ ದೇವರ ಫೋಟೋ ಕೂಡ ಇದೆ. ಇದನ್ನ ಬಳಸಿ ಅಲ್ಲಿ ಮತದಾರರನ್ನ ಪ್ರಮಾಣ ಹಾಕಿಸಿ ನಮಗೆ ಓಟ್ ಹಾಕಬೇಕು ಅಂತ ಜೆ ಡಿ ಎಸ್ ಅಡ್ಡದಾರಿಯನ್ನು ಹಿಡಿತಿದೆ ಅಂತ ಅಲ್ಲಿ ಆರೋಪ ಮಾಡಿದ್ರೆ, ಅದಕ್ಕೆ ಉತ್ತರವಾಗಿ ಜೆ ಡಿ ಎಸ್ನ ಕಾರ್ಯಕರ್ತರು ಇದೆಲ್ಲ ಸುಳ್ಳು, ಸುಮ್ಮನೆ ಈ ಫೋಟೋಗಳನ್ನು ವೈರಲ್ ಮಾಡ್ತಿದ್ದಾರೆ, ಯಾರೂ ಕೂಡ ನಾವು ಈ ರೀತಿಯಾಗಿ ಆಣೆ ಅಥವಾ ಪ್ರಮಾಣ ಏನು ಕೂಡ ತೆಗೆದುಕೊಳ್ತಾ ಇಲ್ಲ, ಇದೆಲ್ಲ ಸುಮ್ಮನೆ ಕುತಂತ್ರ ಮಾಡ್ತಾ ಇರೋದು ಅಂತ ಜೆ ಡಿ ಎಸ್ನ ಕಾರ್ಯಕರ್ತರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ರವಿ ಲಾಲಿಪಡೆ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ. ರವಿ, ಇದೀಗ ಇನ್ನೇನು ನಾಳೆ ಎಲೆಕ್ಷನ್ ಇವತ್ತು ಜೋರಾಗ್ತಿದೆ, ಅದು ಕೂಡ ಸಾಮಾಜಿಕ ಜಾಲತಾಣಗಳಲ್ಲಿ ಏನಿದು ಅಂತ ಆಣೆ ಪ್ರಮಾಣ?
ಅವಿನಾಶ್, ಈ ತರದ ಒಂದು ಸುದ್ದಿ ಈಗ ಭಾರಿ ಚರ್ಚೆಗೆ ಗ್ರಾಸ ಆಗಿರ್ತಕ್ಕಂಥದ್ದು. ಈ ತರದ ಒಂದು ಸುದ್ದಿ ಹೊರಬಿದ್ದ ಇದ್ದಂತೆನೆ ಜೆಡಿಎಸ್ ನವರು ಸಾಕಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕೆಂದ್ರೆ ಇಷ್ಟ ದಿನ ಏನು ಆಣೆ ಮಾಡೋದಕ್ಕೆ ಶುರು ಮಾಡ್ತಾರೆ ಅಂತಕ್ಕಂಥದ್ದು ಒಂದು ಅಭಿಷೇಕ್ the rebel ಎಂಬ ಹೆಸರಿನಲ್ಲಿ, ಅಂದ್ರೆ ಆ ಒಂದು ಫೇಸ್ಬುಕ್ ಖಾತೆನಲ್ಲಿ ಈ ಒಂದು ಫೋಟೋ ಏನು ಸಾಮಾಜಿಕ ಜಾಲತಾಣಗಳಲ್ಲಿ ಹಾಕಿದ್ದಾರೆ. ಅಂದ್ರೆ ಅಲ್ಲಿ ಮಂಜುನಾಥನ್ ಫೋಟೋ ಇಟ್ಟು ಆಮೇಲೆ ಆನಂತರ ಅದ್ರ ಮೇಲೆ Nikhil ಅವರು ಏನು ಅವರು ನಾಮಪತ್ರ ಆ ತರದೊಂದು ಇಟ್ಟು ಅದ್ರ ಮೇಲೆ ಅಂದ್ರೆ ಈ ತರದೊಂದು ಈಗ ಇಷ್ಟು ದಿನ ಜನರನ್ನ ಬೇರೆ ಬೇರೆ ರೀತಿಯಲ್ಲಿ ಭಾಷಣಗಳನ್ನ ಮಾಡ್ತಾ ಇದ್ರು, ಇನ್ನು ಮುಂದೆ ಮತದಾರರನ್ನ ಸೆಳೀಲಿಕ್ಕೆ ಆಣೆ ಪ್ರಮಾಣ ಮಾಡ್ತಾರೆ. ಅದರಲ್ಲೂ ಮಂಜುನಾಥ ಸ್ವಾಮಿ ಅವ್ರನ್ನ ಅವ್ರ ಮೇಲೆ ಆಣೆ ಮಾಡಿದ್ರೆ ಎಲ್ಲರೂ ಕೂಡ ಆ ಏನು ಆ ಆಣೆಗೆ ಭದ್ರಾಗಿರ್ಬೇಕಾಗುತ್ತೆ ಅನ್ನೋ ಕಾರಣಕ್ಕೆ ಆ ಒಂದು ಫೋಟೋ ಇಟ್ಕೊಂಡು ಈ ರೀತಿ ಮರಳು ಮಾಡ್ತಾರೆ ಅಂತಕ್ಕಂತ ಒಂದು ವಿಚಾರವನ್ನ ಇಟ್ಕೊಂಡು ಈಗ ಸಾಮಾಜಿಕ ಜಾಲತಾಣದಲ್ಲಿ ಭಾರಿ ಚರ್ಚೆಗೆ ಆಗ್ತಾ ಗ್ರಾಸ ಆಗ್ತಾ ಇದೆ. ಈ ಒಂದು ಚರ್ಚೆ ವಿಚಾರಕ್ಕೆ ಜೆಡಿಎಸ್ ನವರು ಕೂಡ ಸಾಕಷ್ಟು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕಂದ್ರೆ ಇಲ್ಲ ಸಲ್ಲದ ಈ ರೀತಿ ಎಲ್ಲ ಮಾಡಬಾರ್ದು, ನಾವು ಆ ತರ ಮಾಡ್ತಾ ಇಲ್ಲ ಅಂತಕ್ಕಂಥ ನಿಟ್ಟಿನಲ್ಲಿ ಜೆಡಿಎಸ್ ನವರು ಸಾಕಷ್ಟು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಅವಿನಾಶ್.
ಧನ್ಯವಾದ ರವಿ. ಇದು ಜೆಡಿಎಸ್ನ ವಿರುದ್ಧ ಈಗ ಆಣೆ ಪ್ರಮಾಣದ ಆರೋಪ ಕೇಳಿ ಬರ್ತಾ ಇದೆ. ಈ ಹಿಂದೆ ಕೂಡ ನೀವು ಕೇಳಿರ್ತೀರಿ, ಸಾಕಷ್ಟು ಆಣೆ ಪ್ರಮಾಣಗಳು ಬಂದ್ ಹೋಗಿದಾವೆ, ದೊಡ್ಡ ದೊಡ್ಡ ಘಟನೆಗಳೇ ಆಗಿದಾವೆ. ಆದ್ರೆ ಈಗ ಕಾರ್ಯಕರ್ತರು ಆಣೆ ಪ್ರಮಾಣವನ್ನ ಮಾಡಿಸ್ತಿದ್ದಾರೆ. ಅದು ಕೂಡ ಧರ್ಮಸ್ಥಳ ಮಂಜುನಾಥನ ಫೋಟೋವನ್ನ ಜೊತೆಗೆ ನೀವಲ್ಲಿ ಇ ವಿ ಎಂನ ಫೋಟೋಗಳನ್ನು ಕೂಡ ನೋಡ್ತಾ ಇದ್ದೀರಿ. ಇದೆರಡನ್ನೂ ಕೂಡ ತೋರಿಸಿ ನೀವು ಜೆ ಡಿ ಎಸ್ಗೆ ಮತ ಹಾಕಬೇಕು ಅಂತ ಅಲ್ಲಿ ಮತದಾರರ ಬಳಿ ಪ್ರಮಾಣವನ್ನ ತೆಗೆದುಕೊಳ್ತಾ ಇದ್ದಾರೆ. ಈ ರೀತಿಯಾಗಿ ಯಾಕೆ ಮಾಡ್ತಿದ್ದೀರಿ ಅಂತ ಅಭಿಷೇಕ್ the rebel ಅನ್ನೋ ಒಂದು ಫೇಸ್ಬುಕ್ ಪೇಜ್ ಏನಿದೆ ಅದರಲ್ಲಿ ಒಂದು ಫೋಟೋನ ಅಪ್ಲೋಡ್ ಮಾಡಲಾಗಿದೆ. ಆ ಫೋಟೋನ ನೀವೀಗ ನೋಡ್ತಾ ಇದ್ದೀರಿ. ಈ ರೀತಿಯಾಗಿ ಧರ್ಮಸ್ಥಳ ಮಂಜುನಾಥನ ಫೋಟೋನ ಜೊತೆ ಪ್ರಮಾಣ ಮಾಡಿಸಲು ಹೊರಟಂತ ಜೆ ಡಿ ಎಸ್ ಅನ್ನೋ ಒಂದು ಹೆಡ್ಲೈನ್ ಜೊತೆಗೆ ಮೇಲೆ ಒಂದು ಪೋಸ್ಟ್ನ ಒಂದು ಡೀಟೇಲ್ಸ್ ಜೊತೆಗೆ ಈ ರೀತಿಯಾಗಿ ತಿಳಿಸಲಾಗಿದೆ. ಸಚಿವ ಸಾರಾ ಮಹೇಶ್ ಅವರು ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮಹೇಶ್ ಅವರೇ, ಈಗ ಫೇಸ್ಬುಕ್ನಲ್ಲಿ ಒಂದು ಫೋಟೋ ಓಡಾಡ್ತಿದೆ, ಧರ್ಮಸ್ಥಳ ಮಂಜುನಾಥನ ಫೋಟೋನ ತೋರಿಸಿ ಪ್ರಮಾಣ ಮಾಡಿಸ್ಕೊಳ್ಳಾಗ್ತಿದೆ ಜೆ ಡಿ ಎಸ್ ಕಾರ್ಯಕರ್ತರಿಂದ ಅಂತ.
ಈ ಸೋಷಿಯಲ್ ಮೀಡಿಯಾಗಳು ಇರೋದು ಸಾರ್ವಜನಿಕರು ಒಳ್ಳೇದ್ ಮಾಡಕ್ಕೆ.
ಹ್ಮ್ ಹ್ಮ್ ಹ್ಮ್
ಯಾರೋ ಒಬ್ಬ ಒಂದ್ ಫೋಟೋ ಹಾಕಿದ್ರೆ ನಾವೇನ್ ಮಾಡಕ್ಕಾಗ್ತದೆ ಅದಕ್ಕೆ?
ಹ್ಮ್ ಹ್ಮ್ ಹ್ಮ್
ಯಾರೋ ಒಬ್ಬ
ಹ್ಮ್
ಇಪ್ಪತ್ತು ಲಕ್ಷ ಮತದಾರರಲ್ಲಿ ಯಾರೋ ಒಬ್ಬ ಮಂಜುನಾಥನ್ ಫೋಟೋ ಹಾಕಿದ್ರೆ ಏನ್ ಮಾಡೋದು?
ಹ್ಮ್ ಹ್ಮ್ ಹ್ಮ್
ಹಾ,
ಅಲ್ಲ, ಅವ್ರು ಹೇಳೋ ಪ್ರಕಾರ ಈ ರೀತಿಯಾಗಿ ಒಂದು ರೀತಿಯಾಗಿ ಬ್ಲ್ಯಾಕ್ ಮೇಲ್ ಇದು ಅಂತ ತಂತ್ರ ಅಂತ.
ಯಾವನ ಬೇಕಂತಲೇ ಮಾಡಿರ್ಬೇಕು, ನಾವೇ ಮಾಡಿರ್ತೀವಿ ಅಂತ ಯಾಕೆ ಹೇಳ್ತಾರೆ?
ಹ್ಮ್ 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 ಹ್ಮ್
ಮಂಡ್ಯದ್ದು ಮಂಡ್ಯ ಚುನಾವಣೆ ಹದಿನೆಂಟು ನಾಳೆ ಚುನಾವಣೆ ಮುಗಿದ ನಂತರ ಜನ ತೀರ್ಮಾನ ಮಾಡ್ತಾರೆ.
ಹ್ಮ್ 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 ಹ್ಮ್
ನಾವು ಯಾವ ರೀತಿ ಸ್ಟೇಟ್ಮೆಂಟ್ಗಳನ್ನ ನಾವು ಅವರೆಲ್ಲ ಮಾತಾಡಿರೋದಕ್ಕೆ ಯಾವ ರೀತಿ ಸ್ಟೇಟ್ಮೆಂಟ್ಗಳು ಕೊಡ್ಬೇಕು, ಯಾವ ಸ್ಟೇಟ್ಮೆಂಟ್ಗಳು ಕೊಟ್ಟಿಲ್ಲ.
ಹ್ಮ್ ಹ್ಮ್ ಅಂದ್ರೆ ಇವೆಲ್ಲ ಪ್ಲ್ಯಾಂಡ್ ಅಂತೀರಾ ನೀವು?
ಆ
ಇವೆಲ್ಲ ಪ್ಲ್ಯಾನ್ ಮಾಡಿ ಮಾಡ್ತಿದ್ದಾರೆ ಅಂತಿದ್ದೀರಿ.
ಯಾವ ತರ ಸರ್, ಅದ್ ಹೆಂಗೆ?
ಹ್ಮ್ ಹ್ಮ್ ಹ್ಮ್
ನಾವೆಲ್ಲ ರಾತ್ರಿ ಎರಡು ಗಂಟೆ ತನಕ ಚುನಾವಣೆ ಬೇರೆ ಬೇರೆ ಕೆಲ್ಸಗಳಲ್ಲಿ ಇದೀವಿ.
ಹ್ಮ್ ಹ್ಮ್ ಹ್ಮ್
ಬೇರೆ ಯಾವ್ದಾದ್ರು ಸಾರ್ವಜನಿಕರಿಗೆ ಅಥವಾ ಇನ್ನೊಬ್ರಿಗೆ ಯಾರಿಗಾರು ಒಳ್ಳೇದಾಗೋದಿದ್ರೆ ಹೇಳಿ. ಇದಕ್ಕೆ ನಮಗೆ ಈ ವಿಚಾರಕ್ಕೆ ರಿಪ್ಲೈ ಮಾಡೋಕ್ಕೂ ಅಸಹ್ಯ ಆಯ್ತದೆ.
ಹೌದೌದು. ಅಲ್ಲ, ಯಾರಾದರೂ ಒಂದು ವೇಳೆ ಗೊತ್ತಿಲ್ಲದೆ ಈ ರೀತಿ ಮಾಡ್ತಿದ್ರೆ ಅವ್ರಿಗೇನಾದ್ರು ತಿಳಿಸ್ತೀರಾ ಅಂತ ಏನಾದರೂ ಮಿಸ್ ಆಗಿ ನಿಮಗೆ ತಿಳಿಸ್ದೆ?
ಇಲ್ಲ ಇಲ್ಲ ಸರ್, ಅವ್ರ ನಮ್ಮಲ್ಲಿ ಯಾರು ಆ ಥರ ಮಾಡಲ್ಲ. ಏನ ಅವ್ರಿಗೆ ಏನಾಗಿದೆ ಪಾಪ, ಚುನಾವಣೆ ದಿನೇ ದಿನೇ ಜನ ಏನ್ ತೀರ್ಮಾನ ಮಾಡ್ತಾರೆ ಅಂತ ಯೋಚನೆ ಆಗ್ಬಿಟ್ಟೈತೆ.
ಹ್ಮ್
ಚುನಾವಣೆ ಮುಗಿಲಿ, ಹದಿನೆಂಟು ರಿಸಲ್ಟ್ ಬರ್ಲಿ ಬಿಡಿ ಆಮೇಲೆ ಹೇಳ್ತಾರೆ, ಗೊತ್ತಾಗುತ್ತೆ.
ಹ್ಮ್ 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 ಓಕೆ ಓಕೆ ಧನ್ಯವಾದ ಮಹೇಶ್ ಅವರು ಮಾತನಾಡೋದಕ್ಕೆ. ಎಸ್, ಇದು ಜೆ ಡಿ ಎಸ್ ವಿರುದ್ಧ ಇದೀಗ ಬಂದಿರುವಂಥ ಆರೋಪ. ನೀವು ನೋಡ್ತಾ ಇದ್ರಿ, ಫೋಟೋಗಳನ್ನು ಅಪ್ಲೋಡ್ ಮಾಡಿ ಈ ರೀತಿಯಾಗಿ ಆಣೆ ಪ್ರಮಾಣ ಮಾಡಿಸ್ಕೊಳ್ತಿದ್ದಾರೆ ಅಂತ. ಆದರೆ ಜೆ ಡಿ ಎಸ್ ನಾಯಕರು ಈಗ ಸರ್ ಮಹೇಶ್ ಮಹೇಶ್ ಅವರು ಕೂಡ ಮಾತನಾಡಿದ್ರು. ಅವ್ರು ಹೇಳೋ ಪ್ರಕಾರ ಇದೆಲ್ಲ ಸುಮ್ಮನೆ ಫೇಕ್ ಅಂತ ಹೇಳಿದ್ದಾರೆ.